ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ ಹೃದಯದ ಭಾವವೇ ಜೀವದ ಬಂಧವೇ ನನ್ನಂತರಾಳದಲ್ಲಿ ಹಾಡಿನಲಿ ಹಂಸವೇ ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ ಹೃದಯದ ಭಾವವೇ जीवद बन्धवे नली हाडनलि वा हंसवे प्रेमव प्रेमवे प्रीतव हृदयद भावीवद बन्धवे मुञ्जाने हिबनि च ಸಂಜೆಯಲ್ಲಿ ಸಾಗರ ಚೆನ್ನ ಸಂಪಿಗೆ ಗಲ್ಲದ ಚೆಲುವ ಬಳಿಯರಲು ನಾನು ಚೆನ್ನ ಹೋ ತಾರೆಯು ಬಾನಿಗೆ ಚೆನ್ನ ತಾವರೆಯು ನೀರಿಗೆ ಚೆನ್ನ ತಾವರೆ ಕೆನ್ನೆಯ ಚೆಲುವೆ ಇರಲು ನಾನು ಚೆನ್ನ ಅರಿಶಿನದ ಜೊತೆಯಲ್ಲಿ ಕುಂಕುಮವೂ ಚೆನ್ನ ಇಂಪಾದ ಸ್ವರಗಳಿಗೆ ಗಮಕಗಳು ಚೆನ್ನ ಶ್ರೀಮತಿಯೂ ನಗುತಿರಲು ಹಾಲು ಜೇನಿಗಿಂತ ಚನ್ನ ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ ಹೃದಯದ ಭಾವವೇ ಜೀವದ ಬಂದವೇ ಸಿರಿಗಂಧ ಸೀಮೆಯಲ್ಲಿ ನೀ ನಡೆದು ಬರಲು ಅಲ್ಲಿ ಸೌಗಂಧ ಗಮಿಸಲೇ ಇಲ್ಲ ನಿನ್ನಲ್ಲ ಪರಿಮಳವೆಲ್ಲ ಪ್ರೀತಿಯ ಬುತ್ತಿಯ ಹಿಡಿದು ಮಲೆನಾಡ ಮಲ್ಲಿಗೆ ಮುಡಿದು ಹಸಿರೂರ ಬೀದಿಲಿ ನಡೆದು ಮುದ್ದಿಸಲು ಬಂದೆ ಪರಿಮಳದ ಲಂಗದಿನ ಇರಿಸುವೆನು ನಿನ್ನ ಚಂದನದ ನೀರಾದೆನು ಬಳಸಿರಲು ನನ್ನ ಓ ಗೆಳತಿ ನೀನೆ ನನ್ನ ಪ್ರಾಣದೊಡತೀ ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ ಹೃದಯದ ಭಾವವೇ ಜೀವದ ಬಂದವೇ ನನ್ನಂತರಾಳದಲ್ಲಿ ಹಾಡಿನ ಹಂಸವೇ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು